ನನಗದು ಸಂತೋಷ್ ಲಾಡ್ ನಾನೇ ಕೇಳಿಲ್ಲ. ಬಟ್ ಸಂತೋಷ್ ಲಾಡ್ ಸಾಹೇಬ್ರು ಇರಲಿ, ಮೋಳೆ ಇರಲಿ, ಯಾವುದೇ ಪಕ್ಷ ಇರಲಿ, ತಪ್ಪು ಅಂಕಿ ಸಂಖ್ಯೆ ಯಾರೂ ಒಪ್ಲಕ್ಕೆ ಸಾಧ್ಯನೇ ಇಲ್ಲ.
ಅವ್ರು ಹೇಳಿಕೆ ಕೊಡ್ಬೇಕಲ್ಲ ಸರ್, ಅಧಿಕಾರ ಅನುಭವಿಸ್ತಾ.
ಇಲ್ಲ, ನಾನು ಹೇಳ್ತೀನಿ ಕೇಳಿ, ಹೇಳಿಕೆ ಕೊಡಬೇಕಾ ಕೊಡಬೇಡ ಅವ್ರ ಪ್ರಶ್ನೆ ಇಲ್ಲ. ಯಾರ್ದ್ಯಾರ ಕಾರ್ಯವೈಖರಿ ಬೇರೆ ಬೇರೆ ಇರ್ತದೆ. ನಾಳೆ ಸಂಪುಟ ಸಭೆ ಇದೆ. ಸಂಪುಟ ಸಭೆ ಮೇಲೆ ಅವ್ರು ಏನು ಸ್ಟ್ಯಾಂಡ್ ತಗೋತಾರೆ ಅದು ನೋಡೋಣ, ಕಾಯ್ದು ನೋಡೋಣ.
ಈಗ ನೀವೆಲ್ಲ ಹಿರಿಯರಿದ್ದ.
ನಮ್ಮ ಪೂರ್ತಿ ಭರವಸೆ ಇದೆ, ನಮ್ಮ ಪೂರ್ತಿ ಭರವಸೆ ಇದೆ.
ಹ್ಮ್ ಹ್ಮ್
ಸಂತೋಷ್ ಲಾಡ್ ಸಾಹೇಬ್ರು ಸಮಾಜ ಜೊತೆಲಿ ಇದ್ದಾರ.
ಹ್ಮ್ ಹ್ಮ್
ಚಿತ್ರದಲ್ಲಿ ಎಲ್ಲರೇ ಯಾರೂ ಸಮಾಜ ಬಿಟ್ಟಿಲ್ಲ.
ನೀವು ಹಿರಿಯರಿದ್ರಿ, 30-40 ಒಂದು ಬಸವ ಕಲ್ಯಾಣದವ್ರು ಆಗಿ.
ನಾನು ಬಸವನಾಡಿನ ಇದ್ದೀನು, ಬಸವ ತತ್ವದ ಮೇಲೆ ನನ್ನ ಭರವಸೆ ಇದೆ. ನನಗೆ ಸಮಾನತೆ, ಶೋಷಣೆ ರಹಿತ ಸಮಾಜ ರಚನೆ ಆಗಬೇಕಂತ ಬಸವಣ್ಣದ ಕರ್ಮಭೂಮಿ ಆಗ ಬಸವ ಕಲ್ಯಾಣ ನಾ ಇದ್ದೀನಿ, ಅದನ್ನು ಒಪ್ತೀನಿ. ಬಟ್ ನಂದು ಸದ್ಯ ಪ್ರಶ್ನೆ ಇದೆ, ನಾನು ಮೊದಲೇ ಹೇಳ್ದಲ್ಲ, ಈ ಕಮಿಷನ್ ಅಪಾಯಿಂಟ್ಮೆಂಟ್ ಮಾಡೋದು ಉದ್ದೇಶ ಏನಿತ್ತು? ಎಲ್ಲರ ಸಂಖ್ಯೆ ನೋಡಿ ಆ ಸಂಖ್ಯೆ ಪ್ರಕಾರ ಯೋಜನೆಗಳು ರೂಪಿಸಬೇಕು, ಅದು ನ್ಯಾಯ ಕೊಡಬೇಕು. ಈ ಉದ್ದೇಶಕ್ಕೆ ನಮ್ಮದು ತಕರಾರಿಲ್ಲ, ಈ ಉದ್ದೇಶ ತಕರಾರಿಲ್ಲ. ನೀವು ಅಂಕಿ ಸಂಖ್ಯೆ ತಪ್ಪು.